ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋ ಉದ್ದೇಶ, ತುಂಬ ಜನ ಮೇಡಮ್ ನಮಗೆ ತುಂಬ ಸಮಸ್ಯೆ ಇದೆ, ನಾವು ತುಂಬ ಕಷ್ಟದಲ್ಲಿದ್ದೀವಿ, ದಯವಿಟ್ಟು ನೀವು ಹೇಗೆ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ತೀರಾ ಹೇಳ್ಕೊಡಿ, ನಾವು ಕೂಡ ಮಾಡಬೇಕು, ಮತ್ತು ನೀವು ಹೇಗೆ ಕಂಕಣವನ್ನು ರೆಡಿ ಮಾಡ್ತೀರಾ ತಿಳಿಸ್ಕೊಡಿ ಮೇಡಮ್. ತುಂಬ ಕಮೆಂಟ್ಸ್ಗಳು ಬರ್ತಾಯಿದೆ, ತುಂಬ ಕಾಲ್ಗಳು ಬರ್ತಾಯಿದೆ. ಹಾಗಾಗಿ ಆ ಎಲ್ಲ ಅದ್ಭುತವಾದ ಚೈತನ್ಯಗಳಿಗೂ ಕೂಡ ಒಳ್ಳೆಯದಾಗಲಿ, ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ಕೂಡ ದೊರೆಯುವಂಥದ್ದಾಗಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಒಂದು ವಿಚಾರವನ್ನು ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ, ನನ್ನ ಎಲ್ಲ ಪ್ರೀತಿಯ ಚೈತನ್ಯ ಶಕ್ತಿಗಳಿಗೂ ಒಂದು ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಚಾರ, ಬರುವ ತಿಂಗಳು ಸೆಪ್ಟೆಂಬರ್ 1ನೇ ತಾರೀಕು ನಾವು ಬೆಂಗಳೂರಿನಲ್ಲಿ ನೇರವಾಗಿ ರೇಖಿ ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾರಾದರೂ ನೇರವಾಗಿ ಬಂದು ನಾವು ರೇಖಿ ದೀಕ್ಷೆಯನ್ನು ಪಡೆದು ನಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಪಡಿಬೇಕು, ನಾವು ಕೂಡ ಅದ್ಭುತವಾದ ಸಾಧಕರಾಗಬೇಕು, ನಮ್ಮ ಲೈಫಲ್ಲೂ ಕೂಡ ಏನೋ ಒಂದು ಚೇಂಜಸ್ಸನ್ನು ನಾವು ನೋಡಬೇಕು ಅನ್ನುವಂತಹ ಆಸಕ್ತಿ ಇರುವಂತಹ ಚೈತನ್ಯ ಶಕ್ತಿಗಳು ಈ ಕೆಳಕಂಡಂತಹ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡುವ ಮೂಲಕ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಕಾರಣ, ಮುಂಚಿತವಾಗಿ ಯಾರು ನೋಂದಾವಣಿಯನ್ನು ಮಾಡ್ಕೋತಾರೆ ಅವ್ರಿಗೆ ಮಾತ್ರ ಅಲ್ಲಿ ಅವಕಾಶ ಇರುತ್ತೆ. ಆ ದಿನದಂದು ಅಥವಾ ದಿನ ಒಂದು ಎರಡು ದಿನ ಮುಂಚೆ ಯಾರೇ ನೋಂದಾಯಿಸ್ಕೊಂಡು ಬಂದರೂ ಕೂಡ ಅವರಿಗೆ ಅಲ್ಲಿ ಅವಕಾಶಗಳಿರಲ್ಲ. ಕೆಲವೇ ಸೀಟ್ಗಳಿರೋದ್ರಿಂದ ಯಾರು ಆಸಕ್ತರು ಇದ್ದಲ್ಲಿ ಖಂಡಿತ ಸೆಪ್ಟೆಂಬರ್ 1ನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂತಹ ನಮ್ಮ ನೇರ ರೇಖಿ ದೀಕ್ಷಾ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅನ್ನುವಂತಹ ಆಸೆ ಇದ್ದರೆ ನೀವು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿ. ಮತ್ತು ಈಗ ನಾನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದು, ಜ್ಯೇಷ್ಠಾದೇವಿ ಪೂಜೆಯನ್ನು ಹೇಗೆ ಮಾಡ್ತೀರಾ? ನಾವು ಈಗ ಕೆಲವೊಬ್ಬರು ಒಂದೊಂದು ಕಡೆ ಒಂದೊಂದು ಪದ್ಧತಿಗಳಿದೆ. ಕೆಲವೊಬ್ಬರು ಇನ್ನು ಅರ್ಲಿ ಮಾರ್ನಿಂಗ್ ತುಂಬ ಬೆಳಗಿನ ಸಮಯ ತುಂಬ ಬೇಗನೆ ನೀವು ಈ ಒಂದು ಅಮ್ಮನವ್ರನ್ನ ಕೂರಿಸುವಂಥದ್ದಾಗತ್ತೆ. ಮಹಾಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸುವಂಥದ್ದು, ಕಳಸ ಪೂಜೆಯನ್ನು ಮಾಡುವಂಥದ್ದು, ಅಮ್ಮನವ್ರಿಗೆ ನೈವೇದ್ಯವನ್ನು ಮಾಡುವಂಥದ್ದು ಎಲ್ಲ ಇರುತ್ತೆ. ನಾನು ಪ್ರತಿದಿನ ನನಗೆ ಜ್ಯೇಷ್ಠಾದೇವಿ ಮತ್ತು ಮಹಾಲಕ್ಷ್ಮಿ ಅಮ್ಮನವರು ಇಬ್ಬರನ್ನೂ ಕೂಡ ನಾನು ಕೂರಿಸಿ ಪೂಜೆ ಮಾಡೋದ್ರಿಂದ ಒಂದು ಬೆಳಗ್ಗೆ 7:30ರಿಂದ 9 ಗಂಟೆ ಒಳಗಡೆ ನಾನು ಆ ಕೆಲಸವನ್ನು ಮಾಡುವಂಥದ್ದಾಗುತ್ತೆ. ಕಾರಣ, ಅದಕ್ಕೆ ಅದರದ್ದೇ ಆದಂತಹ ಒಂದು ತಯಾರಿಗಳಿರುತ್ತೆ. ಹಾಗಾಗಿ ಮತ್ತು ನೀವು ಅಷ್ಟೊತ್ತಿಗೆ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತಂದರೆ, ಏನು ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಒಂದು ಅಲಂಕಾರ ಮಾಡಿ ಅಥವಾ ಸೀರೆ ಉಡಿಸಿ ಏನೆಲ್ಲ ಅಲಂಕಾರಗಳನ್ನ ಮಾಡಿ ಕೂರಿಸ್ತೀರಲ್ಲ, ಅದೇ ಥರ ಜ್ಯೇಷ್ಠಾದೇವಿಯನ್ನು ಆ ವಿಗ್ರಹ ಎಲ್ಲಿ ಸಿಗುತ್ತೆ, ನಾವು ಅವ್ರನ್ನ ತೊಗೊಬಂದು ಹೇಗೆ ನಾವು ಪ್ರತಿಷ್ಠಾಪನೆ ಮಾಡ್ಬೋದು, ಹೇಗೆ ಕೂರಿಸ್ಬೇಕು, ಹೇಗೆ ವಿಸರ್ಜನೆ ಮಾಡಬೇಕು ಅಂದರೆ ದಯವಿಟ್ಟು ಅದು ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ.
ನಮ್ಮ ಹಿರೀಕರು ಹೇಳಿದಂತೆ ಜ್ಯೇಷ್ಠಾದೇವಿ ಅವರಿಗೆ ಯಾವುದೇ ಒಂದು ರೂಪದಲ್ಲಿ ನಾವು ಪೂಜೆ ಮಾಡಲಿಕ್ಕಾಗಲ್ಲ. ಹಾಗಿದ್ರೆ ಹೇಗೆ ಮಾಡಬೇಕು ಮೇಡಮ್? ಏನಿಲ್ಲ, ನೀವು ಈ ಅರಿಶಿಣ ಮತ್ತು ಕುಂಕುಮವನ್ನು ಸಮ ಪ್ರಮಾಣದಲ್ಲಿ ಬೆರೆಸುವಂಥದ್ದು. ಅಂದರೆ 1 ಚಮಚ ಕುಂಕುಮ ಮತ್ತು 1 ಚಮಚ ಅರಿಶಿಣ ಎರಡನ್ನು ಸಮ ಪ್ರಮಾಣದಲ್ಲಿ ಚೆನ್ನಾಗಿ ಬೆರೆಸಿ ಅದನ್ನು ದಯವಿಟ್ಟು ನೀರಿನಲ್ಲಿ ಅದನ್ನು ಉಂಡೆ ಮಾಡಬಾರ್ದು. ಅದನ್ನು ತುಂಬ ಚೆನ್ನಾಗಿ ಉಂಡೆ ಕಟ್ಟುವಂಥದ್ದು ಮಾಡಬೇಕು. ಆದರೆ ನೀರನ್ನು ಬಳಸಬಾರ್ದು. ಈ ಹಸುವಿನ ಹಾಲು ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಅದರಲ್ಲೂ ನಮ್ಮ ಕಡೆ ಎಲ್ಲ ಸಿಗುತ್ತೆ, ನಾಟಿ ಹಸುವಿನ ಒಂದು ಹಾಲು ಸಿಗುವಂಥದ್ದಾಗುತ್ತೆ. ಸೊ ನೀವು ನೀರಿನಿಂದ ಬಳಸೋ ಬದಲು ಕ್ಷೀರದಿಂದ ಬಳಸುವಂಥದ್ದು. ಅಂದರೆ ಹಾಲನ್ನು ನೀವು ಸ್ವಲ್ಪ ಪ್ರಮಾಣದಲ್ಲಿ, ಸ್ವಲ್ಪ ಮಾತ್ರ, ತುಂಬ ಏನು ಜಾಸ್ತಿ ತೊಗೊಳ್ಳಲ್ಲ, ಒಂದು 1/4 ಕಪ್ಪಷ್ಟು ಹಾಲಿದ್ರೆ ಸಾಕು. ಅದನ್ನು ಬೆರೆಸಿ ಆ ಒಂದು ಅರಿಶಿಣ ಕುಂಕುಮನ ಏನು ಮಿಶ್ರಣ ಮಾಡಿರ್ತೀರ, ಆ ಉಂಡೆ ಹಾಲಿನಿಂದ ಕಲಸಿದಾಗ ಮಾಡ್ತಿರಲ್ಲ, ಆ ಒಂದು ಸ್ವರೂಪವೇ ಜ್ಯೇಷ್ಠಾದೇವಿ ಅಮ್ಮನವರ ಒಂದು ಪ್ರತಿರೂಪ ಆಗಿರುತ್ತೆ. ಇದನ್ನು ನಾವು ಯಾವುದ್ರ ಮೇಲೆ ನೀವು ಪ್ರತಿಷ್ಠಾಪನೆ ಮಾಡ್ತೀರಾ, ಯಾವುದ್ರ ಮೇಲೆ ಕೂರಿಸ್ತೀನಿ ಅಂದರೆ, ನಾನು ಅಮ್ಮನವ್ರು ಏನು ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಅಲಂಕಾರ ಎಲ್ಲ ಮಾಡಿ ಅವ್ರನ್ನ ಕೂರಿಸ್ತೀನಿ, ಅದೇ ಪಕ್ಕದಲ್ಲಿ, ಯಾಕೆಂದರೆ ಇಲ್ಲಿ ಯಾವ ಪ್ರತಿಯೊಂದು ಎನರ್ಜಿನೂ ಕೂಡ ಅದರದ್ದೇ ಆದ ಶಕ್ತಿ ಇದೆ. ಪಕ್ಕದಲ್ಲಿ ನಾನು ಅವರ ಅಕ್ಕ ಜ್ಯೇಷ್ಠಾದೇವಿಯನ್ನು ಕೂರಿಸುವಂಥದ್ದು. ಹೇಗೆ ಈ ಒಂದು ಉಂಡೆಯನ್ನು ಒಂದು ವಿಳ್ಯದೆಲೆ, ಈ ವಿಳ್ಯದ ಎಲೆಯನ್ನು ಇಟ್ಟು ಅದರ ಮೇಲೆ ನಾನು ಏನು ಮಾಡಿರ್ತೀನಿ, ಈ ಒಂದು ಉಂಡೆಯನ್ನು ಇಟ್ಟು ಜ್ಯೇಷ್ಠಾದೇವಿ ಅಮ್ಮನವರ ಪ್ರತಿರೂಪವಾಗಿ ಉಂಡೆಯನ್ನು ಇಟ್ಟು ಅದಕ್ಕೂ ಕೂಡ ನಾವು ಅಮ್ಮನವರಿಗೆ ಹೇಗೆ, ಮಹಾಲಕ್ಷ್ಮಿ ಅಮ್ಮನವರಿಗೆ ಹೇಗೆ ಅಲಂಕಾರವನ್ನು ಮಾಡ್ತೀವಿ, ಹೇಗೆ ಮಾಂಗಲ್ಯ ಧಾರಣೆಯನ್ನು ಮಾಡ್ತೀವಿ, ಅದೇ ರೀತಿ ಇವ್ರಿಗೂ ಕೂಡ ಒಂದು ಅರಿಶಿಣದ ಕೊಂಬಿನಿಂದ ಒಂದು ಮಂಗಳಸೂತ್ರವನ್ನು ಕಟ್ಟುವಂಥದ್ದು. ಕಟ್ಟಿ ಅಮ್ಮನವ್ರಿಗೆ ಏನು ಈ ಒಂದು ಸಿಹಿ ನೈವೇದ್ಯವನ್ನು ಮಾಡುವಂಥದ್ದು ನನ್ನ ಪ್ರತೀತಿ. ಈ ಕಾಯಿ ಹೋಳಿಗೆ ಇರಬಹುದು, ರವೆ ಉಂಡೆ ಇರಬಹುದು, ಕರ್ಜಿಕಾಯಿ, ಯಥಾಶಕ್ತಿ. ನೀವು ಇದನ್ನೇ ಮಾಡಬೇಕು ಮೇಡಮ್, ಇದನ್ನೇ ಮಾಡಬೇಕಾ, ಇದನ್ನೇ ನೀವು ಯಥಾಶಕ್ತಿ ಶುದ್ಧ ಭಕ್ತಿ ಇಷ್ಟೇ ಭಗವಂತ ಕೇಳುವಂಥದ್ದು, ಭಗವತಿ ಕೇಳುವಂಥದ್ದು. ನಿಮ್ಮಲ್ಲಿ ಏನಿದೆ, ಏನು ಸಿಹಿ ಮಾಡ್ಲಿಕ್ಕೆ ಸಾಧ್ಯ, ಏನೂ ಮಾಡೋಕ್ಕಾಗಲ್ಲ ಮೇಡಮ್, ತುಂಬ ಕಷ್ಟದಲ್ಲಿ ತಲೆನೇ ಕೆಡಿಸ್ಕೋಬೇಡಿ. ಮನೆಯಲ್ಲಿ ಸ್ವಲ್ಪ ಸಕ್ಕರೆ ಇದೆಯಾ, ಖುಷಿಯಿಂದ ತಂದಿಡಿ, ಭಗವಂತ ಸ್ವೀಕಾರ ಮಾಡ್ತಾನೆ, ಜಗನ್ಮಾತೆ ಸ್ವೀಕಾರ ಮಾಡ್ತಾಳೆ, ತಲೆನೇ ಕೆಡಿಸ್ಕೋಬೇಡಿ. ಏನು ನೀವು ಅಮ್ಮನವ್ರಿಗೆ ಸಿಹಿಯನ್ನು ಕೊಡಬೇಕು ಅಂತ ಅನಿಸುತ್ತೋ, ಒಂದು ಅವಲಕ್ಕಿ ಸಕ್ಕರೆ ಇರಬಹುದು. ಮೇಡಮ್ ನಮ್ಗೆ ತುಂಬ ಕಷ್ಟ ಇದೆ ಅಂದರೆ, ಮೇಡಮ್ ನಮ್ಗೆ ಆ ರೀತಿ ಎಲ್ಲ ಮಾಡೋಕ್ಕಲ್ಲ, ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮನಲ್ಲಿ ಏನಿದೆ ಅದನ್ನು ಪ್ರೀತಿಯಿಂದ ನೀಡಿ ಅಷ್ಟೇ ಅವರಿಗೆ. ಆ ಒಂದು ಮಹಾಲಕ್ಷ್ಮಿ ಅಮ್ಮನವರ ಕಳಸವನ್ನು ಇಟ್ಟು ಬೆಳಗ್ಗೆ ಎಲ್ಲ ಏನು ಪೂಜೆ ಮಾಡ್ತೀರಾ, ಮಾಡಿದ ನಂತರ ನೀವು ಈ ಒಂದು ಜ್ಯೇಷ್ಠಾದೇವಿಗೂ ಕೂಡ, ಜ್ಯೇಷ್ಠಾದೇವಿಗೆ ನಾನು ಹಿಂದಿನ ವೀಡಿಯೋಗಳಲ್ಲೇ ಹೇಳಿದ್ದೆ, ಏನನ್ನ ತಿಂದರೂ ಕೂಡ ತೃಪ್ತಿಯಾಗದ ತಾಯಿ ಪುಳಿಯೋಗರೆಯನ್ನು ತುಂಬಿ ತುಂಬ ತೃಪ್ತಿಯನ್ನು ಹೊಂದುತ್ತಾಳೆ. ಹಾಗಾಗಿನೇ ಪ್ರತಿಯೊಬ್ಬರು ಕೂಡ ಶುಭ ಕಾರ್ಯಗಳಲ್ಲಿ ಪುಳಿಯೋಗರೆಯನ್ನು ಬಳಸುವಂಥದ್ದು. ಮತ್ತು ನೀವು ಸಾಧ್ಯ ಆದಷ್ಟು ನಿಮ್ಮ ಮನೆಗೆ ಯಾರಾದ್ರು ಬಂದರೆ ಪುಳಿಯೋಗರೆಯನ್ನು ನೀಡಿ. ಅದು ಕೆಲವೊಂದು ತಪ್ಪು ನಂಬಿಕೆಗಳಿದೆ. ಪುಳಿಯೋಗರೆ ನಾವು ಹೋಗಿ ಅವ್ರ ಮನೆಗೆ ತಿಂದ್ಬಿಟ್ರೆ ಅವ್ರ ಕರ್ಮ ನಮಗೆ ಬರುತ್ತೆ, ಅವ್ರ ಕಷ್ಟ ನಮಗೆ, ಸುಳ್ಳು ಅದೆಲ್ಲ. ಆ ಒಂದು ಪುಳಿಯೋಗರೆಯನ್ನು ಕೊಡುವಂಥದ್ದು ಉದ್ದೇಶ ಏನಂದರೆ, ಏನು ಅವ್ರ ಮೇಲೇನಾದರೂ ಆ ಜ್ಯೇಷ್ಠಾದೇವಿ ನೆರಳಿದ್ರೆ ಈ ಒಂದು ಪುಳಿಯೋಗರೆಯನ್ನು ತಿನ್ನೋ ಮೂಲಕ ಅವರು ಕೂಡ ಆ ಕಷ್ಟದಿಂದ ವಿಮುಖರಾಗಲಿ, ಮುಕ್ತರಾಗಲಿ, ಈ ಒಂದು ಉದ್ದೇಶದಿಂದ ನೀಡುವಂಥದ್ದು. ದಯವಿಟ್ಟು ಆ ಪ್ರಸಾದದಲ್ಲಿ ಒಂದು ಕಳಂಕವನ್ನು ಏನನ್ನೂ ಹುಡ್ಕೋದಿಕ್ಕೆ ಹೋಗಬೇಡಿ. ನಿಮ್ಮ ಮನೆಗೆ ಯಾರು ಬಂದರೆ ನಿಮ್ಗೆ ಯಥಾಶಕ್ತಿ ಏನಾದರೂ ಒಂದು ಕಪ್, ಒಂದು ಈ ಒಂದು ಕಪ್ನಲ್ಲಿ ಪುಳಿಯೋಗರೆ ಕೊಡಲಿಕ್ಕಾದರೆ ಪ್ರಸಾದದ ರೀತಿ ಕೊಡಿ, ಖಂಡಿತ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಅವ್ರ ಮನೆ ಜನ ಕೂಡ ಒಳ್ಳೆಯದಾಗಲಿ, ನಾವಷ್ಟೇ ಅಲ್ಲ ಬೇರೆಯವರು ಕೂಡ ಬದುಕಲಿ. ಆದರೆ ಈ ಸಿಹಿ ಎಲ್ಲ ಅಮ್ಮನವ್ರಿಗೆ ನೀವು ಪ್ರಸಾದ ನೈವೇದ್ಯವನ್ನು ಮಾಡ್ತೀರಾ, ಹಾಗೇನೆ ಈ ಒಂದು ಜ್ಯೇಷ್ಠಾದೇವಿಗೆ ಬಂದು ಪುಳಿಯೋಗರೆ ನೈವೇದ್ಯವನ್ನು ಮಾಡಿ. ಮುಂದೆ ಪುಳಿಯೋಗರೆನ ಇಟ್ಟು, ಅಮ್ಮ ಯಥಾಶಕ್ತಿ ನನಗೆ ಪುಳಿಯೋಗರೆಯನ್ನು ನೀಡ್ತಾ ಇದ್ದೀನಿ, ಇದನ್ನು ತಿಂದು ತೃಪ್ತರಾಗಿ ಹೋಗಿ ತಾಯಿ, ನಮ್ಮನ್ನು ಆಶೀರ್ವದಿಸಿ ಅನುಗ್ರಹಿಸಿ ಹೊರಡಿ ಅಂತ ಅಂದ್ಬಿಟ್ಟು, ಇನ್ನು ಮುಂದೆ ನನಗೆ ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಆಗುವಂತೆ ಆಶೀರ್ವದಿಸಿ ನೀವು ನಮಗೆ ನಿಮ್ಮಿಂದ ಬಿಡುಗಡೆಯನ್ನು ನೀಡಿ ಅಂತ ಪ್ರೀತಿಯಿಂದ ಕೇಳಿ, ಪ್ರೀತಿಯಿಂದ ಅವರಿಗೆ ಅದನ್ನು ನೀಡಿ ಅವರನ್ನು ಕಳಿಸ್ಕೊಡುವಂಥದ್ದು ಮೊದಲ ಪೂಜೆ. ಆ ಮಹಾಲಕ್ಷ್ಮಿ ಅಮ್ಮನವರ ಪೂಜೆ ಆದ ನಂತರ ಈ ಜ್ಯೇಷ್ಠಾದೇವಿಗೂ ಕೂಡ ಅದೇ ರೀತಿ ಒಂದು ಗಂಧದ ಕಡ್ಡಿಯಿಂದ, ಧೂಪಗಳಿಂದ, ದೀಪಗಳಿಂದ ಪೂಜೆಯನ್ನು ಮಾಡಿ ನೀವು ನೈವೇದ್ಯವನ್ನು ನೀಡಿ ಕೊಡುವಂಥದ್ದು. ಮತ್ತು ರಕ್ಷಣಾ ಕಂಕಣ, ಅಮ್ಮನವರ ರಕ್ಷಾ ಕಂಕಣವನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ರಕ್ಷಾ ಕಂಕಣವನ್ನು ಹೇಗೆ ಮಾಡ್ತೀನಿ ಅಂದರೆ 18 ಎಳೆ ದಾರ, 18 ಎಳೆ ದಾರದಲ್ಲಿ ಈ ಒಂದು ರಕ್ಷಾ ಕಂಕಣವನ್ನು ಮಾಡುವಂಥದ್ದು. ಯಾರು ಅಂದರೆ ಹೆಣ್ಣು ಮಕ್ಕಳು. ನೀವು ಯಾರು ವ್ರತವನ್ನು ಮಾಡ್ತೀರಾ, ಪೂಜೆಯನ್ನು ಮಾಡ್ತೀರಾ, ಆಕೆ 18 ಎಳೆ ದಾರವನ್ನು 9 ಗಂಟೆಗಳಾಕಿ ಅಷ್ಟಲಕ್ಷ್ಮಿಯರ ಹೆಸರನ್ನು ಹೇಳ್ತಾ, ಮಧ್ಯದಲ್ಲಿ ನಿಮ್ಮ ಇಷ್ಟ ದೈವ, ನಿಮ್ಮ ಆರಾಧ್ಯ ದೈವ. ಈಗ ನನಗೆ ಆರಾಧ್ಯ ದೈವ ನನ್ನ ಉಸಿರಾಟ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ, ಲಲಿತಾ ಪರಮೇಶ್ವರಿ, ಇಬ್ಬರು ಒಬ್ಬರೇನೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈ ಮಧ್ಯದ ಗಂಟನ್ನು ಅಮ್ಮನವರ ಹೆಸರೇಳಿ, ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಅವರ ಹೆಸರೇಳಿ, ಅವರ ರಕ್ಷೆ ನಮ್ಮ ಮೇಲಿದೆ ಅಂತ ಹೇಳಿ ಅವರ ಹೆಸರನ್ನು ಹೇಳ್ತಾ ಆ ಒಂದು ಮಧ್ಯದ ಗಂಟನ್ನು ಹಾಕುವಂಥದ್ದು. ಮತ್ತು ಈ ಬದಿಯಲ್ಲಿ 4 ಗಂಟು, ಈ ಬದಿಯಲ್ಲಿ 4 ಗಂಟನ್ನು ನಾನು ಈ ಒಂದು ಅಷ್ಟಲಕ್ಷ್ಮಿಯರು ಏನಿದ್ದಾರೆ, ವಿದ್ಯಾಲಕ್ಷ್ಮಿ ಇರಬಹುದು, ವಿಜಯಲಕ್ಷ್ಮಿ ಇರ್ಬೋದು, ಧನಲಕ್ಷ್ಮಿ ಇರಬಹುದು, ಸಂತಾನಲಕ್ಷ್ಮಿ ಇರ್ಬೋದು, ಗಜಲಕ್ಷ್ಮಿ, ಈ ರೀತಿ ಎಲ್ಲ ಮಹಾಲಕ್ಷ್ಮಿಯರ ಅಷ್ಟಲಕ್ಷ್ಮಿಯರ ನಾಮವನ್ನು ಹೇಳ್ತಾ ಅದು ಹೇಗೆ ಅನ್ನೋದು ಕೂಡ ಬೇಕಿದ್ರೆ ನಿಮಗೆ ಆಸಕ್ತಿ ಇತ್ತು ಅಂದರೆ ದಯವಿಟ್ಟು ಈ ಒಂದು ದಾರದ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಸಪ್ಪೆ ದಾರ ಅಂತ ಸಿಗುತ್ತೆ, ಅದನ್ನೆಲ್ಲ ತೆಗೆದಿಟ್ಕೊಳ್ಳಿ. ನಾಳೆ ನಾನು ಹೇಗೆ ಕಳಸವನ್ನು ಕೂರಿಸ್ತೀನಿ, ನಾನು ಏನು ಹಾಕ್ತೀನಿ, ಹೇಗೆ ಒಂದು ಕಂಕಣವನ್ನು ರೆಡಿ ಮಾಡ್ತೀನಿ, ಅದೆಲ್ಲ ನಾನು ಲೈವೇ ತೋರಿಸುವಂಥದ್ದಾಗುತ್ತೆ. ಬೇಕಿದ್ರೆ ನೀವು ಕೂಡ ನನ್ನೊಟ್ಟಿಗೆ ಮಾಡಬಹುದು, ಆಸಕ್ತಿ ಇದ್ದಲ್ಲಿ, ಪ್ರೀತಿ ಇದ್ದಲ್ಲಿ. ನಾಳೆ ರಾತ್ರಿ ಒಂದು 9ರಿಂದ 9:30ಕ್ಕೆ ಲೈವ್ ನಾನು ಏನು ಮಾಡ್ತೀನಿ ಅದೆಲ್ಲವನ್ನು ಕೂಡ ತೋರಿಸುವಂಥದ್ದಾಗುತ್ತೆ. ಕಾರಣ ನಾನಷ್ಟೇ ಅಲ್ಲ, ನನ್ನಷ್ಟೇ ಖುಷಿಯಾಗಿ ಸಂತೋಷವಾಗಿ ನೀವೆಲ್ಲರೂ ಕೂಡ ಸರ್ವ ಸಮಸ್ಯೆಗಳಿಂದ ಸರ್ವ ಕಷ್ಟಗಳಿಂದ ಮುಕ್ತರಾಗಿ ಆ ಅಮ್ಮನವರ ಕೃಪೆಗೆ ಪಾತ್ರರಾಗಲಿ, ಅದ್ಭುತವಾದ ಚೈತನ್ಯಗಳಾಗಲಿ ಅನ್ನೋದಕ್ಕೋಸ್ಕರ ನಾನೇನು ಪೂಜೆ ಮಾಡ್ತೀನೋ ಆ ಎಲ್ಲವನ್ನು ಕೂಡ ಲೈವ್ ಆಗಿ ನಾನು ತೋರಿಸುವಂಥದ್ದು ಮಾಡ್ತಾಯಿದ್ದೀನಿ. ನೀವು ಹಾಗೆ ಮಾಡಬೇಕು ಅಂತಿಲ್ಲ, ನಿಮಗೆ ಆಸಕ್ತಿ ಇದ್ದಲ್ಲಿ ಖಂಡಿತ ಮಾಡಬಹುದು. ನನ್ನ ಜೀವನದಲ್ಲಿ ಆದ ಎಲ್ಲ ಬದಲಾವಣೆಗಳು ಕೂಡ ನಿಮ್ಮ ಜೀವನಗಳಲ್ಲಿ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ನನ್ನ ಎಲ್ಲ ಒಂದು ಪೂಜೆ ಹೇಗೆ ಮಾಡ್ತೀನಿ ಅನ್ನೋದ್ರಿಂದ ಹಿಡಿದು ಎಲ್ಲವನ್ನು ಕೂಡ ಲೈವ್ ಮಾಡುವಂಥದ್ದಿದೆ. ಮತ್ತು ಇನ್ನೊಂದು, ಹೆಣ್ಮಕ್ಳಿಗೆ ಈಗ 18 ಎಳೆ ದಾರ 9 ಗಂಟೆಗಳು ಹೇಳಿದೆ. ಮತ್ತು ಹಾಗಿದ್ರೆ ನಿಮ್ಮ ಪತಿಗೆ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಯಜಮಾನನಿಗೆ ಯಾರಾದರೂ ಆಗಿರಲಿ ಅವರಿಗೆ 9 ಎಳೆ ದಾರ 5 ಗಂಟೆಗಳನ್ನ ಹಾಕಬೇಕು. ನಿಮ್ಮ ಇಷ್ಟ ದೈವಗಳ ಹೆಸರನ್ನು ಹೇಳ್ತಾ ಅವರ ರಕ್ಷೆ, ಭಗವಂತ ನಿನ್ನ ರಕ್ಷೆ ನನ್ನ ಮೇಲೆ ಸದಾಕಾಲ ಇರಲಿ, ಶ್ರೀನಿವಾಸ, ಗೋವಿಂದ, ಅಚ್ಯುತ, ಶಿವ, ವಿಘ್ನೇಶ್ವರ, ಯಾವ ಒಂದು ಆರಾಧ್ಯ ದೈವ ನಿಮ್ಗೆ ತುಂಬ ಯಾವ ಪ್ರೀತಿ, ಆ ಭಗವಂತನ ರಕ್ಷೆ ಈ ಒಂದು ಕಂಕಣದಲ್ಲಿ ನಮ್ಮನ್ನು ಕಾಯ್ತಾ ಸದಾಕಾಲ ಅದ್ಭುತವಾದ ರಕ್ಷೆ ನಮಗಿರಲಿ ಅಂತ ಒಂದು ಕಂಕಣವನ್ನು ರೆಡಿ ಮಾಡುವಂಥದ್ದು ಮಾಡ್ಕೊಳ್ಳಿ. ದಯವಿಟ್ಟು ನೈಟೇ ಮಾಡ್ಕೊಳ್ಳಿ, ಬೆಳಿಗ್ಗೆ ಟೈಮ್ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನಾಳೆ ರಾತ್ರಿನೇ ಇದನ್ನೆಲ್ಲ ಪ್ರಿಪೇರ್ ಮಾಡುವಂಥದ್ದಾಗುತ್ತೆ. ಮತ್ತು ಮಕ್ಕಳುಗಳಿಗೆ 5 ಎಳೆ ದಾರ ಅವರ ರಕ್ಷಣೆಗೋಸ್ಕರ, ಅವರ ಒಂದು ಅಭ್ಯುದಯಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಮಾಮೂಲಿ ರಕ್ಷಣಾ ಕಂಕಣಗಳು ನಿಮ್ಮ ಪ್ರೀತಿ ಪಾತ್ರರು ಯಾರು ಇರ್ತಾರೆ, ಸ್ನೇಹಿತರಿರ್ಬೋದು, ಹೀಗೆ ನಿಮ್ಗೆ ಯಾರು ಕೊಡಬೇಕಂತ ಅನ್ಸುತ್ತೆ. ತುಂಬ ನಾವಷ್ಟೇ ಇಲ್ಲಿ ಬದುಕಿದ್ರೆ ಅಲ್ಲ, ನಮ್ಮ ಜೊತೆ ತುಂಬ ಕಷ್ಟದಲ್ಲಿರೋರು ಕೂಡ ಅವ್ರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಈ ಒಂದು ತುಂಬ ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡಿ. ನಿಮ್ಮ ಮನೆಗೆ ಆ ದಿನ ಯಾರೇ ಹೆಣ್ಮಕ್ಳು ಬಂದರೂ ಅವರು ನಿಮ್ಮ ಶತ್ರುಗಳೇ ಆಗಿರಲಿ, ನಿಮಗೆ ಕೆಡುಕು ಬಯಸೋರೇ ಆಗಿರಲಿ, ಯಾರೇ ಆಗಿರಲಿ, ದಯವಿಟ್ಟು ಮಹಾಲಕ್ಷ್ಮಿನೇ ಇವರ ರೂಪದಲ್ಲಿ ಬಂದಿದ್ದಾರೆ ಅಂತ ದಯವಿಟ್ಟು ಭಾವಿಸಿ ಅವರನ್ನು ಪ್ರೀತಿಸಿ, ಗೌರವಿಸಿ, ಸತ್ಕರಿಸಿ. ಏನಿರುತ್ತೆ ಅದು ಆ ರೀತಿ ಮಾಡುವಂಥದ್ದು ಮಾಡಿ. ಮತ್ತು ಸಾಧ್ಯ ಆದಷ್ಟು ಹೆಣ್ಣುಮಕ್ಳಿಗೆ ಹೇಳುವಂಥದ್ದು, ಶುಕ್ರವಾರ ಒಂದು ದಿನ ದಯಮಾಡಿ ಉಪವಾಸ ಇದ್ದೀನಿ ಅಂತ ಎಲ್ಲರ ಮೇಲೂ ಸಿಡುಕುವಂಥದ್ದು ಈ ರೀತಿ ಎಲ್ಲ ಮಾಡಬೇಡಿ. ಅಮ್ಮನವರು ನೀವು ಸಿಡುಕುವ ರೂಪದಲ್ಲೋ ಬೇಜಾರು ಮಾಡಿಕೊಂಡು ನೀವು ಏನನ್ನೇ ಅವರು ಕೊಟ್ಟರು ಕೂಡ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ದಯವಿಟ್ಟು ತುಂಬ ಖುಷಿ ಖುಷಿಯಿಂದ ಅಮ್ಮ ಬರ್ತಾ ಇದ್ದಾಳೆ, ಎಷ್ಟು ಸೆಲೆಬ್ರೇಷನ್ ಇರಬೇಕು, ಎಷ್ಟು ಖುಷಿ ಇರಬೇಕಲ್ಲ ನಮಗೆಲ್ಲ.
ನಮ್ಮಮ್ಮ ನಮಗೋಸ್ಕರ, ನಮ್ಮೆಲ್ಲರ ಉದ್ಧಾರಕ್ಕೋಸ್ಕರ ಅದ್ಭುತವಾದ ಒಂದು ಶಕ್ತಿ ಭೂಮಿಗೆ ಬರ್ತಾ ಇದೆ. ಸೊ ನಮ್ಮ ಮನೆಗೆ ಬರ್ತಾ ಇದೆ, ಭೂಮಿಗೆ ಬರ್ತಾ ಇದೆ, ಎಷ್ಟು ಸೆಲೆಬ್ರೇಷನ್ ಅದು. ಸೊ ಒಂದು ಮಾವಿನ ತೋರಣಗಳನ್ನ ಕಟ್ಟುವಂಥದ್ದು, ಮಾವು, ಕಬ್ಬಿನ ಗರಿ ಮತ್ತು ಈ ಎಲ್ಲ ಅಲಂಕಾರಗಳನ್ನು ನಿಮಗೆ ಹೇಗೆ ಖುಷಿ ಬರುತ್ತೆ ನೋಡಿ. ನೀವು ಮಾಡೋ ಪೂಜೆ ನಿಮಗೆ ಖುಷಿಯಾಗಬೇಕು, ಅಲ್ಲಿರುವಂತಹ ಭಗವತಿಗೆ ಖುಷಿಯಾಗಬೇಕು, ಆ ಜಗನ್ಮಾತೆಗೆ ಖುಷಿಯಾಗಬೇಕು. ಹಾಗಾಗಿ ಹೇಳುವಂಥದ್ದು, ದಯವಿಟ್ಟು ಅನ್ಯತಃ ಭಾವಿಸ್ಬೇಡಿ. ನಾನು ಎಲ್ಲವನ್ನ ಹೇಳುವಂಥ ಜ್ಞಾನಿನೂ ಅಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾ ಹೇಳೋದು ಸರಳವಾಗಿರಬೇಕು, ತುಂಬ ಸಂತೋಷದಿಂದ ಇರಬೇಕು, ಶಾಂತಿಯಿಂದ ಇರಬೇಕು. ನೀವು ಇಂಥದ್ದನ್ನೇ ನೀಡಿ, ಯಾವ ಭಗವಂತನೂ ಕೇಳಿಲ್ಲ, ಯಾವ ಶಕ್ತಿನೂ ಕೇಳಿಲ್ಲ, ಯಾರೂ ಕೇಳಿಲ್ಲ. ಅದೆಲ್ಲ ಮಾಡೋದು ನಾವು ನಮ್ಮ ಖುಷಿಗಷ್ಟೇ. ಆದರೆ ಅಲ್ಲಿರುವಂತಹ ಅದ್ಭುತವಾದ ಶಕ್ತಿ, ಬ್ರಹ್ಮಾಂಡವನ್ನು ಕಾಯುವಂತಹ ಸಲಹುವಂತಹ ಶಕ್ತಿ ನಮ್ಮಿಂದ ನಿರೀಕ್ಷೆ ಮಾಡೋದು ನಿಷ್ಕಲ್ಮಶವಾದಂತಹ ಪ್ರೀತಿ, ಭಕ್ತಿ. ಭಕ್ತಿಯನ್ನು ನಿರೀಕ್ಷೆ ಮಾಡಲ್ಲ, ಅವರೊಂದು ಎನರ್ಜಿ ಇದೆ ಅನ್ನೋದನ್ನು ನಾವು ಗುರುತಿಸಿದ್ರೆ ಸಾಕು, ಅಮ್ಮ ಅಂತ ಲೀನ ಆದರೆ ಸಾಕು. ಇದನ್ನು ಮಾಡುವಂಥದ್ದು ಮಾಡಿ. ದಯವಿಟ್ಟು ಯಾರು ಕೂಡ ಈ ಒಂದು ಇದು ನನ್ನ ಕಳಕಳಿಯ ಮನವಿನ ತುಂಬ ಜನಗಳನ್ನು ನೋಡಿದ್ದೀನಿ, ಆ ಒಂದು ಪೈಶಾಚಿಕತೆಯನ್ನು ನೋಡಿದ್ದೀನಿ. ದಯವಿಟ್ಟು ಯಾರದೇ ಒಬ್ಬರು ವಿಧವಾ ಸ್ತ್ರೀ ಇರಬಹುದು ಅಥವಾ ಬೇರೆ ಯಾವುದೇ ಹೆಣ್ಮಕ್ಳನ್ನ ನೋಯಿಸಬೇಡಿ. ಅವರು ಕೂಡ ನಾ ಹೇಳೋದು, ಇಲ್ಲಿ ಯಾರು ಕೂಡ ಕನಿಷ್ಠ ಅಲ್ಲ, ಯಾರು ಕೂಡ ತುಂಬ ಉತ್ಕೃಷ್ಟ ಅಲ್ಲ, ಎಲ್ಲರೂ ಸಮಾನರೇ. ಎಲ್ಲರನ್ನ ಕೂಡ ತುಂಬ ಹೃದಯದಿಂದ ಪ್ರೀತಿಸುವಂಥದ್ದು ಮಾಡಿ. ಖುಷಿ, ಸೆಲೆಬ್ರೇಷನ್. ನಿಮ್ಮ ಮನೆಗೆ ಯಾರೇ ಬಂದರು, ಪುಟ್ಟ ಹೆಣ್ಮಗಳು ಬಂದರೆ ಮಹಾಲಕ್ಷ್ಮಿ ಪುಟ್ಟ ರೂಪದಲ್ಲಿ ಪುಟ್ಟ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂದ್ಕೊಳ್ಳಿ. ಆ ಮುತ್ತೈದೆಯರು ಬಂದ್ರೆ ಯಾರೇ ಬರಲಿ, ಓಕೆ. ನಾನು ಯಾಕೆಂದರೆ ಹೆಣ್ಮಕ್ಳಿಗೆ ನೀವು ಅನ್ಕೋಬಾರ್ದು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಈ ವಿಧವೆಯನ್ನು ಆ ಪದ ಬಳಸೋದಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಇಲ್ಲಿ ಯಾರು ಕೂಡ ಆ ಥರ ಇಲ್ಲ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಮುತ್ತೈದೆಯರೇ. ಪ್ರತಿಯೊಬ್ಬ ಹೆಣ್ಣು ಮಗಳಲ್ಲೂ ಕೂಡ ಆದಿಶಕ್ತಿ ಇರ್ತಾಳೆ, ಆ ಶಕ್ತಿಯ ಸಂಚಾರ ಇರುತ್ತೆ ಅಂದಮೇಲೆ ಇಲ್ಲಿ ಯಾರನ್ನೂ ಕೂಡ ಕನಿಷ್ಠವಾಗಿ ನೋಡಬೇಡಿ. ಮತ್ತು ನಿಮಗೆ ಏನು ಅನಿಸುತ್ತೆ, ಅವತ್ತು ಭಿಕ್ಷುಕರಿರ್ಬೋದು, ಯಾರಿರಬಹುದು, ನಾನು ಪೂಜೆ ಮಾಡಬೇಕು, ನೈವೇದ್ಯ ಮಾಡೋ ಅವ್ರು ಕೂಡ ಅಲ್ಲ, ಮಹಾಲಕ್ಷ್ಮಿ ಭಗವಂತ ಅವ್ರ ರೂಪದಲ್ಲೇ ಬರ್ಬೋದು ನಿಮಗೆ ಪರೀಕ್ಷೆ ಮಾಡಲಿಕ್ಕೆ. ತುಂಬ ಹೃದಯದಿಂದ ಭಗವಂತ ನೀನೇ ಬಂದಿದೀಯ, ನನ್ನ ಹತ್ರ ಇರೋದೇ ಇದು, ಯಥಾಶಕ್ತಿ ನೀಡ್ತಾ ಇದ್ದೀನಿ, ಆಶೀರ್ವದಿಸಿ, ಅನುಗ್ರಹಿಸಿ ಕೊಡಿ. ಈ ರೀತಿ ಪೂಜೆಯನ್ನು ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಖಂಡಿತ ಬರುತ್ತೆ. ಮತ್ತು ನಾಳೆ ರಾತ್ರಿ ಒಂದು ಟೈಮಿಂಗ್ಸ್ 9ರಿಂದ 9:30 ಒಳಗಡೆನೆ ಖಂಡಿತವಾಗ್ಲೂ ನೇರವಾಗಿ ನಾನು ಈ ಒಂದು ಜ್ಯೇಷ್ಠಾದೇವಿ ಹೇಗೆ ಆ ಅಮ್ಮನವರ ಪ್ರತಿರೂಪವನ್ನು ಮಾಡುವಂಥದ್ದು, ಅದಕ್ಕೆ ನೀವು ಪ್ರಿಪ್ರೇಷನ್ ಏನು ಮಾಡ್ಕೋಬೇಕಂತಂದರೆ, ಒಂದು ವೇಳೆ ನಾನು ಏನು ಕಳಸಕ್ಕೆ ಹಾಕ್ತೀನಿ ಆ ಎಲ್ಲ ಕಳಸದ ಒಂದು ಇದನ್ನು ನೀವು ಫಾಲೋ ಮಾಡ್ತೀನಿ ಅಂದರೆ, ದಯವಿಟ್ಟು ನಾನು ಕಳಸಕ್ಕೆ ಬಳಸುವಂಥದ್ದು 1.25 ರೂಪಾಯಿ ಅದು ಆವಾಗಲಿಂದಲೂ ಇದೆ. ಈ ಕಾಲು ರೂಪಾಯಿ ಸಿಗಲ್ಲ ಅಂತ ಹುಡುಕ್ಬೇಡಿ ದಯವಿಟ್ಟು. 25 ನಿಮ್ಮಲ್ಲಿ ಏನಿದೆ, ಎಷ್ಟು ನಾಣ್ಯ ಹಾಕ್ಬೇಕಂತ ಅನಿಸುತ್ತೆ, ಒಂದು ನಾಣ್ಯವನ್ನು ಹಾಕುವಂಥದ್ದು ಮಾಡಿ. ನಿಮ್ಮ ಮನೆಯಲ್ಲಿ ಮೇಡಮ್ ಬೆಳ್ಳಿನೇ ಹಾಕ್ಬೇಕಂತೆ, ಡ್ರೈ ಫ್ರೂಟ್ಸೇ ಹಾಕ್ಬೇಕಂತೆ, ಭಗವಂತ ಕೇಳಿಲ್ಲ, ಯಾವುದನ್ನು ಕೇಳಿಲ್ಲ. ಆ ಭಗವಂತ ಸ್ಥಿತನಾಗೋದೇ ಜಲದಲ್ಲಿ ಜಾಗೃತ ಆಗುವಂಥದ್ದು. ಹಾಗಾಗಿನೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಲಿ, ಯಾವುದೇ ಪೂಜೆಗಳನ್ನ ಮಾಡಲಿ, ಅಲ್ಲಿ ಏನು ಮಾಡ್ತಾರೆ? ಗಂಗೆ ಚ ಯಮುನೆ ಚೈವ ನರ್ಮದಾ ಸಿಂಧು ಕಾವೇರಿ ಗೋದಾವರಿ ಸರಸ್ವತಿ ನಮಸ್ತುಭ್ಯಂ ಜಲೇಸ್ಮಿನ್ ಸಾನ್ನಿಧಿಂ ಕುರು. ಆ ಒಂದು ಸಪ್ತ ನದಿಗಳಲ್ಲಿ ಜಾಗೃತ ಆಗ್ತಾರೆ ಅಂದರೆ ಅದಕ್ಕಿಂತ ಪವಿತ್ರ ಸ್ಥಾನ ಬೇಕಾ ನಮಗೆ? ಮೇಡಮ್, ನನ್ನ ಕೆಲವರು ಫೋನ್ ಡ್ರೈ ಫ್ರೂಟ್ಸ್ ಹಾಕ್ಬೇಕಂತೆ ಮೇಡಮ್, ಅಥವಾ ಇದಾಕ್ಬೇಕಾ? ನಿಮ್ಮ ಮೈಂಡ್ಸೆಟ್ ಅದೆಲ್ಲ. ದಯವಿಟ್ಟು ಯಾರೋ ಒಬ್ಬರು ಮುಂದುವರೆದಿದ್ದಾರೆ ಅಂದರೆ ಅವ್ರು ಡ್ರೈ ಫ್ರೂಟ್ಸ್ ಹಾಕಿದ್ದಕ್ಕೆ ಮುಂದುವರೆದಿದ್ದಾರೆ ಅನ್ಕೋಬೇಡಿ, ಆಯಿತಾ? ಅದನ್ನೆಲ್ಲ ಬಿಟ್ಬಿಡಿ. ನಮ್ಮ ಮನೆಯಲ್ಲಿರುವಂತಹ ಗಂಗೆಗಿಂತ ತುಂಬ ಪರಿಶುದ್ಧವಾಗಿದ್ದು ಯಾವುದಿದೆ? ಯಾವುದೂ ಇಲ್ಲ. ಅದನ್ನೇ ಬಳಸಿ, ಅದನ್ನೇ ಬಳಸಿ. ನಿಮ್ಮ ಒಂದು ಸಂಪ್ರದಾಯ ಏನಿದೆ ಅದನ್ನು ಬಳಸಿ. ದಯವಿಟ್ಟು ಗೊಂದಲ ಸ್ಥಿತಿಗೆ ಒಳಗಾಗ್ಬಿಡಿ. ನೀವು ಏನನ್ನ ಕೊಡ್ತೀರಾ, ಏನನ್ನ ಪ್ರೀತಿಯಿಂದ ಇಡಿ, ಪ್ರೀತಿಯಿಂದ ಕೊಡಿ. ಅಮ್ಮನವರು ಅದ್ಭುತವಾಗಿ ನಿಮ್ಮ ಲೈಫನ್ನು, ಪ್ರತಿಯೊಬ್ಬರು ಈ ಭೂಮಿ ಮೇಲಿರೋ ಎಲ್ಲರ ಲೈಫು ಕೂಡ ಬದಲಾವಣೆ ಮಾಡ್ತಾಳೆ. ಎಲ್ಲರೂ ಕೂಡ ಅದ್ಭುತವಾದ ಚೈತನ್ಯಗಳಾಗಿ ಆಗ್ತೀರ. ಸೊ ಅದಕ್ಕೆ ಏನೇನು ಹಾಕಬೇಕು ಮೇಡಮ್? ನಾನು ಬಳಸುವಂಥದ್ದು, ನಾನು ಒರಿಜಿನಲ್ ಆಗಿ ಹಾಕುವಂಥದ್ದು 6 ಕವಡೆ, 6 ಗೋಮತಿ ಚಕ್ರ, ಮತ್ತು 6 ಕಮಲದ ಮಣಿಗಳು ಸಿಗುತ್ತೆ ಅದೆಲ್ಲ, ಆಯಿತಾ? ಮತ್ತು ಈ ಒಂದು ಕಲ್ಲು ಸಕ್ಕರೆ, ಯಾಕೆಂದರೆ ಸಿಹಿ ಸಾನ್ನಿಧ್ಯ ಇರಬೇಕು, ಭಗವಂತನ ಸಾನ್ನಿಧ್ಯ ಯಾವಾಗಲೂ ಸಿಹಿಮಯವಾಗಿರಬೇಕು. ಮತ್ತು ಮಧು, ಜೇನುತುಪ್ಪ, ಕಲ್ಲು ಸಕ್ಕರೆ, ಮತ್ತು ಗೋಮತಿ ಚಕ್ರ, ಕಮಲಾಕ್ಷಿ ಮಣಿ, ಮತ್ತು ಈ ಒಂದು 6 ಕವಡೆಯನ್ನು ಬಳಸುವಂಥದ್ದು, ಒಂದು ನಾಣ್ಯ. ನಾನು ದಯವಿಟ್ಟು ಯಾವುದೇ ಚಿನ್ನ ಬೆಳ್ಳಿ ಇದೆಲ್ಲ ಹಾಕುವಂಥದ್ದು ಇದೆಲ್ಲ ಮಾಡಲ್ಲ. ಅಮ್ಮನವರ ಅಲಂಕಾರಕ್ಕೆ ಚಿನ್ನವನ್ನೇ ಹಾಕ್ಬೇಕಂತೆ, ಹಾಗೇನಿಲ್ಲ. ಯಾರು ಕೂಡ ಅದೆಲ್ಲ ನಾನು ಹೇಳೋದು, ನಾನು ಇದ್ದರೂ ಯಾಕೆ ನಾನು ಅವ್ರಿಗೆ ಧರಿಸಲ್ಲ ಅಂದರೆ ಅದು ನನ್ನ ಮನೋಭಾವ, ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ನಾನು ಆಲೋಚನೆ ಮಾಡೋದು ಆ ರೀತಿ. ಇಡೀ ಬ್ರಹ್ಮಾಂಡವನ್ನು ಆಳೋ ಬ್ರಹ್ಮಾಂಡ ನಾಯಕಿ ಅಲ್ವಾ, ವೈಕುಂಠವಾಸಿ ಶ್ರೀನಿವಾಸನ ಪತ್ನಿ, ಆ ನಾರಾಯಣನ ಪತ್ನಿಗೆ ಅದ್ಭುತವಾಗಿ ಇಡೀ ಜಗತ್ತನ್ನು ವರ್ಣಮಯವನ್ನಾಗಿ ಮಾಡಿದ್ದಾರೆ. ಆಲೋಚನೆ ಮಾಡಿ, ನಾನೊಂದು ಚಿನ್ನವನ್ನು ಹಾಕೋದಿಕ್ಕೆ ಅವರು ಒಲಿತಾರ? ಸಾಧ್ಯನಾ ಅದು? It is possible? ಆ ಪ್ರೀತಿಗೆ ಒಲಿಬಹುದಷ್ಟೆ. ಹಾಗಾಗಿ ಚಿನ್ನದ ಸರ ನಾನು ಏನು, ಅಮ್ಮ ಎಂತಹ ಅದ್ಭುತವಾದ ಶ್ರೇಷ್ಠವಾದ ಶಕ್ತಿ ನೀನು, ಎಂತಹ ಅದ್ಭುತ ಆ ಜಗನ್ಮಾತೆಯ ಮತ್ತೊಂದು ಪ್ರತಿರೂಪಗಳು ಅವರೆಲ್ಲ. ಅಂಥ ಶಕ್ತಿಗೆ ನಾನು ಎಕ್ಕಸಿ ತೃಣ ಮಾತ್ರ, ನಾನೊಂದು ಅಲ್ಪ, ನನ್ನ ಓಪನಾಗಿ ಹೇಳುವಂಥದ್ದು, ತೃಣ ಮಾತ್ರವಾಗಿರೋ ಈ ಶರೀರ ಎಷ್ಟೆಲ್ಲ ಕರ್ಮಗಳನ್ನು ಮಾಡಿದ್ಯೋ, ಎಷ್ಟೆಲ್ಲ ತಪ್ಪುಗಳನ್ನ ಮಾಡಿದ್ಯೋ, ನಾನು ಬಳಸಿರುವಂತಹ ಆ ಒಂದು ಬಂಗಾರವನ್ನು ನನ್ನ ಶರೀರದ ಮೇಲೆ ಬಿದ್ದಿದೆ. ಈ ಮಲಿನ ಶರೀರದ ಮೇಲೆ ಬಿದ್ದಂತಹ ಒಂದು ಆಭರಣವನ್ನು ಆ ಜಗನ್ಮಾತೆಗೆ ತೊಡಿಸೋವಷ್ಟು ನಾವು ಯಾಕೆಂದ್ರೆ ನನಗೆ ಅದು ಒಪ್ಪಿಗೆ ಇಲ್ಲ. ಯಾಕೆಂದ್ರೆ ನಾನು ಅದನ್ನು ಒರಿಜಿನಲಾಗಿ ಒಪ್ಪಲ್ಲ. ಜಗನ್ಮಾತೆನ ಚಿನ್ನದಿಂದನೇ ಅಲಂಕಾರ ಮಾಡಬೇಕಾ? ಹಾಗೇನಿಲ್ಲ, ಪ್ರೀತಿಯಿಂದ ಅಲಂಕಾರ ಮಾಡಿ. ನಾನು ಒರಿಜಿನಲಾಗಿ ಯಾಕೆ ಅಮ್ಮ ನಾವು ಅಷ್ಟು ಅಂಥ ಸರ್ವಶ್ರೇಷ್ಠರಲ್ಲ, ನಿನಗೆ ನಾವು ಧರಿಸಿದಂತಹ ಒಡವೆಯನ್ನು ನೀರಿನಲ್ಲೇ ತೊಳೆದು ನಿನಗೆ ಹಾಕಿದ ತಕ್ಷಣ ಸೊ ನೀನು ಖುಷಿ ಪಡ್ತೀಯ. ಅಲ್ಪಜ್ಞಾನ ಅದು, ನನಗನ್ಸೋ ಪ್ರಕಾರ ಅಲ್ಪಜ್ಞಾನನೇ ಅದು. ಅದು ಅವರಿಷ್ಟ, ಏನೋ ನಾನು ಚಿನ್ನ ಹಾಕಿದ್ರೆ ಒಳ್ಳೇದಾಗತ್ತೆ, ಅದು ಅವ್ರ ಮೈಂಡ್ಸೆಟ್ ಮಾಡಬಹುದು. ಆದರೆ ಚಿನ್ನ ಇಲ್ದನವರು ತಲೆ ಕೆಡಿಸ್ಕೋಬೇಡಿ. ಜಸ್ಟ್ ಒಂದು ಅರಿಶಿಣದ ಕೊಂಬಿನಲ್ಲಿ ಒಂದು ಮಂಗಳಸೂತ್ರವನ್ನು ತಯಾರು ಮಾಡಿ ಆ ಜಗನ್ಮಾತೆಗೆ ನೀಡಿ, ಅವ್ರಿಗೆ ಕಟ್ಟಿ ಅದ್ಭುತವಾದ ಮಂಗಳ ರೂಪಿಣಿಯವರು ಅಲ್ವಾ. ಮತ್ತು ನಿಮ್ಮಲ್ಲಿ ಏನಿದೆಯೋ, ನಾನು ಈ ಒಂದು ಅಮ್ಮನವರ ಅಲಂಕಾರಕ್ಕೆ ಏನು ಬಳಸ್ತೀನಿ ಅದು ಯಾವುದೇ ಒಂದೇ ಒಂದು ಅಲಂಕಾರಿಕ ವಸ್ತುವನ್ನು ನಾನು ಮಿಕ್ಕ ದಿನಗಳಲ್ಲಿ ಬಳಸೋಲ್ಲ. ನಾನು ಬಳಸೋದನ್ನು ಯಾವುದನ್ನು ಅಮ್ಮನವ್ರಿಗೆ ಧರಿಸಲ್ಲ, ಇದು ನನ್ನ ನಿಯಮ. ಯಾಕೆಂದರೆ ಅದು ಅಂತಲ್ಲ, ಯಾವುದನ್ನೇ ಆದರೂ ಕೂಡ ನಾನೇನು ಅಲ್ಲಿ ಬಂದವ್ರಿಗೆ ಚಿನ್ನಗಳನ್ನೆಲ್ಲ ಹಾಕಿ ಓ ಲಾಂಗ್ ಚೈನ್ ಈಗ ಮಾಡಿಸಿದ್ರಾ, ಈ ಶಾರ್ಟ್ ಚೈನ್ ಈಗ ಮಾಡಿಸಿದ್ರ, ನಾನು ಮಾಡಿಸಿರ್ತೀನಿ, ತೋರಿಸ್ಕೋಬೇಕು ಅಂತ ಹಾಕೋರೆ ಜಾಸ್ತಿ ಇಲ್ಲಿ. ಸೊ ಯಾಕೆಂದರೆ ಅವತ್ತೆಲ್ಲ ನೋಡೋದಕ್ಕೆ ಬಂದೇ ಬರ್ತಾರೆ, ಬಂದಾಗ ನಾನು ಮಾಡಿಸಿರೋದು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ, ಅಥವಾ ನಿಮಗಿಂತ ನಾವೇನು ಕಡಿಮೆ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಹಬ್ಬ ಅನ್ನೋದು ಆಡಂಬರ ಆಗಿದೆ. ಹಬ್ಬವನ್ನು ಆಡಂಬರ ಮಾಡಬೇಡಿ, ಪ್ರೀತಿಯಿಂದ ಮಾಡಿ. ಅವರು ಅದ್ಭುತವಾಗಿ ಮಾಡುವಂಥ ಶಕ್ತಿ ಕೊಡ್ತಾರೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಅಭಿವೃದ್ಧಿ ಅವರೇ ಕೊಡ್ತಾರೆ. ನಾನು ಕಳಸಕ್ಕೆ ಹಾಕುವಂಥದ್ದು ಹೇಳಿದ್ದೀನಿ. ಒಂದು 5 ವೀಳ್ಯದೆಲೆಯನ್ನು ಬಳಸುವಂಥದ್ದು, ಒಂದು ತೆಂಗಿನಕಾಯಿ, ಮತ್ತು ಈ ಒಂದು ನಾಣ್ಯ, ಈ ಗೋಮತಿ ಚಕ್ರ, ಕವಡೆ, ಕಮಲಾಕ್ಷಿಮಣಿ, ಕಲ್ಲು ಸಕ್ಕರೆ, ಜೇನುತುಪ್ಪ. ಮತ್ತು ಮನೆಯಲ್ಲಿ ಇನ್ನು ಬೆಳಗ್ಗೆಗೆ ಪ್ರಸಾದದ ರೂಪದಲ್ಲಿ, ಯಾಕೆಂದರೆ ತಾಯಿ ಸಾನ್ನಿಧ್ಯ ಇರುತ್ತೆ ಅಲ್ಲಿ, ಆ ಒಂದು ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಅಲ್ಲಿರೋದೇನಾದ್ರು ತಿಂದಾಗ ಅದ್ಭುತವಾದ ಫೀಲ್ ಆಗುತ್ತೆ. ಹಾಗಾಗಿ ಮನೇಲಿರೋರ್ಗೆಲ್ರಿಗೂ ಕೂಡ ಸಿಗಲಿ ಅಂತ ಒಂದು 5 ಅಥವಾ 3 ಒಣದ್ರಾಕ್ಷಿ ಹಾಕುವಂಥದ್ದು, ಅಥವಾ ಒಂದು ಗೋಡಂಬಿ ಹಾಕುವಂಥದ್ದು. ಯಾಕೆ ಪ್ರಸಾದ ರೂಪದಲ್ಲಿ ನಾನು ಸಾನ್ನಿಧ್ಯದ ಒಂದು ಸವಿಯನ್ನು ಅನುಭವಿಸ್ಬೇಕು ಅಂತ ಅಷ್ಟೆ, ಹಾಕ್ಲೇಬೇಕು ಅಂತೇನಿಲ್ಲ, ನಾನು ಬಳಸುವಂಥದ್ದು ಹಾಗೆ. ಹಾಗಾಗಿ ದಯವಿಟ್ಟು ಎಲ್ಲವನ್ನ ಇಲ್ಲಿ ವಿಜೃಂಭಣೆ ಮಾಡಬೇಡಿ. ದಯವಿಟ್ಟು ಮೇಡಮ್ ನಾವು ತುಂಬ ಕಷ್ಟದಲ್ಲಿದ್ದೀವಿ ಅಂತ ಯಾರು ಅಂತೀರಾ, ಅವರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ನೀವೆಲ್ಲರೂ ಕೂಡ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಹೊರಬರುವಂತೆ ಅಮ್ಮನವರ ಅನುಗ್ರಹ ನಿಮ್ಮ ಮೇಲೆ ತತ್ಕ್ಷಣಕ್ಕೆ ಜಾಗೃತ ಆಗಲಿ. ಆ ತಾಯಿ ನಿಮ್ಮ ಎಲ್ಲರನ್ನ ಕೂಡ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಕಳೆಯುವ ಮೂಲಕ ಅದ್ಭುತವಾದ ಮಾರ್ಗದತ್ತ ಯಶಸ್ಸಿನತ್ತ ನಿಮ್ಮ ಎಲ್ಲರನ್ನ ಕೂಡ ಕೊಂಡೊಯ್ಯಲಿ. ನನ್ನ ಅಮ್ಮನ ಅನುಗ್ರಹ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಅಂತ ಅಮ್ಮನವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ರಾತ್ರಿ ಯಾರೆಲ್ಲ ನಾನು ಮೇಡಮ್ ಹೆಣ್ಣು ಹೇಗೆ ಮಾಡ್ತಾರೋ ಅದೇ ರೀತಿ ನಾನು ನೋಡಿ ಮಾಡಬೇಕು ಅನ್ನೋ ಆಸಕ್ತಿ ಇದೆ. ಯಾಕೆ ಸಮಯ ತಿಳಿಸ್ತಾ ಇದ್ದೀನಿ ಲೈವ್ ಬರೋ ಸಮಯ ಅಂದರೆ, ಎಷ್ಟೋ ಜನಕ್ಕೆ ಹಂಬಲ ಇರುತ್ತೆ, ಮೇಡಮ್ ನಾವು ನಿಮ್ಮ ಥರ ಮಾಡಬೇಕು ಅಂತ, ಅವ್ರು ಯಾರಿಗೂ ನಿರಾಸೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾಳೆ ರಾತ್ರಿ 9:30ರಿಂದ ನಿಮಗೆ ಹೇಗೆ ನಾನು ಹೇಗೆಲ್ಲ ಪೂಜೆ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ ಅನ್ನೋದನ್ನು ನಿಮ್ಮೆಲ್ಲರೂ ಕೂಡ ತಿಳಿಸ್ಕೊಡುವಂಥದ್ದಾಗತ್ತೆ. ಓಕೆ, ಅಲ್ಲಿಗೆ ನೀವು ನನ್ನೊಟ್ಟಿಗೆ ಮಾಡ್ತೀನಿ ಅನ್ನೋ ಹಾಗಿದ್ರೆ ಒಂದು ಕಂಕಣಕ್ಕೋಸ್ಕರ ದಾರವನ್ನು ರೆಡಿ ಮಾಡುವಂಥದ್ದು, ಸಪ್ಪೆ ದಾರ ಅಂತ ಸಿಗುತ್ತೆ, ಅದನ್ನು ರೆಡಿ ಮಾಡ್ಕೊಳ್ಳುವಂಥದ್ದು ಒಂದು ಉಂಡೆ. ಮತ್ತು ಮಂಗಳಸೂತ್ರಕ್ಕೆ ಏನು ಬೇಕು, ಅರಿಶಿಣದ ಕೊಂಬುಗಳನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಮತ್ತು ಏನು ಅಮ್ಮನವ್ರಿಗೆ ಅಲಂಕಾರಿಕ ವಸ್ತು ಬೇಕು ಅದು ಯಥಾಶಕ್ತಿ ನಿಮ್ಮ ಇಷ್ಟ. ಬಿಟ್ಟರೆ ಅರಿಶಿಣ, ಕುಂಕುಮ, ಹಸುವಿನ ಹಾಲು. ಮತ್ತು ದಯವಿಟ್ಟು ಸಾಧ್ಯ ಆದಷ್ಟು ಆ ದಿನ ಅಮ್ಮನವರಿಗೆ ಸ್ವಲ್ಪ ಈ ಒಂದು ತುಪ್ಪದಲ್ಲಿ ದೀಪ ಹಚ್ಚುವಂಥದ್ದನ್ನು ಹವ್ಯಾಸ ಮಾಡ್ಕೊಳ್ಳಿ. ಇಷ್ಟನ್ನು ಮಾಡ್ಕೊಳ್ಳಿ. ಯಥಾಶಕ್ತಿ ನಿಮಗೇನು ಶಕ್ತಿ ಇದೆಯೋ ಆ ಶಕ್ತಿ ರೂಪದಲ್ಲಿ ಆ ಒಂದು ಪ್ರಸಾದವನ್ನು ರೆಡಿ ಮಾಡ್ಕೊಳ್ಳಿ. ಮೇಡಮ್, ಮನೆಗೆ ಬಂದವ್ರಿಗೆ ನಾನು ಇದನ್ನೇ ಕೊಡಬೇಕಾದ್ರೆ ಹಾಗೇನಿಲ್ಲ. ಅಮ್ಮನವರು ನೀವು ಪ್ರೀತಿಯಿಂದ ಅರಿಶಿಣ ಕುಂಕುಮ ಕೊಟ್ಟರು ಕೂಡ ಸ್ವೀಕಾರ ಮಾಡ್ತಾರೆ. ಪ್ರೀತಿಯಿಂದ ಕೊಡಿ ಅಷ್ಟೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಅಮ್ಮನವರ ಅನುಗ್ರಹ ಎಲ್ಲರ ಮೇಲಿರಲಿ. Thank you, thank you very much. ಧನ್ಯವಾದಗಳು.